ಓಂ ಶಾಂತಿ. ಎಲ್ಲರೂ ಸಂತೋಷವಾಗಿದ್ದೀರಾ? ನಾವು ಭಕ್ತಿ ಮಾಡಲು ಪ್ರಾರಂಭಿಸಿದ ನಂತರವೇ, ದೇವರನ್ನು ಪೂಜಿಸಲು ಪ್ರಾರಂಭಿಸಿದ ನಂತರವೇ ನಮ್ಮ ಜೀವನದಲ್ಲಿ ಕಷ್ಟಗಳು ಹೆಚ್ಚಾಗುತ್ತಿವೆ ಎಂದು ಅನೇಕ ಜನರು ಹೇಳುವುದನ್ನು ನಾವು ನೋಡಬಹುದು. ಇತ್ತೀಚೆಗೆ ದೇಶಮಂಗೈರಕರಸಿ ಅವರು ಸಹ ಇದೇ ವಿಷಯವನ್ನು ಹೇಳಿದ್ದಾರೆ. ಕಷ್ಟ ಬಂದಾಗ ಮಾತ್ರ ನಾವು ಪಾಸಾಗಲು ಪರೀಕ್ಷೆ ಬರೆಯಬೇಕು. ಬಂಗಾರವನ್ನು ಕರಗಿಸಿದರೆ ಮಾತ್ರ ಆಭರಣಗಳನ್ನು ಮಾಡಲು ಸಾಧ್ಯ. ದೇವರು ನಮ್ಮನ್ನು ಸಂಕಟದಲ್ಲಿ ಪುನಃ ಪರೀಕ್ಷೆಗೆ ಒಳಪಡಿಸಿದರೆ ಮಾತ್ರ ನಾವು ಹೊಳೆಯಲು ಸಾಧ್ಯ ಎಂದು ನನ್ನ ಗುರುಗಳಾದ ಕೃಪಾನಂದ ವಾರಿಯಾರ್ ಹೇಳಿದರು. ದೊಡ್ಡ ಗೆಲುವನ್ನು ನಿಮ್ಮ ಕೈಯಲ್ಲಿ ನೀಡಬೇಕಾದರೆ ನಿಮಗೆ ಅರ್ಹತೆ ಇದೆಯೇ ಎಂದು ಪರೀಕ್ಷಿಸಬೇಕು ಅಲ್ಲವೇ ಎಂದರು. ಅಲ್ಲಾಹನು ನಮ್ಮನ್ನು ಪರೀಕ್ಷಿಸಲು ಸೃಷ್ಟಿಸಿದನು ಎಂದು ಮುಸ್ಲಿಮರು ಹೇಳುತ್ತಾರೆ. ಇದು ಸಹೋದರಿಯರ ಮಾತಿಗೆ ಹೊಂದಿಕೆಯಾಗುತ್ತದೆ. ನೀವು ದೇವರನ್ನು ನಂಬದಿದ್ದರೂ ನಡೆಯಬೇಕಾದದ್ದು ನಡೆದೇ ತೀರುತ್ತದೆ. ಆ ಸಮಯದಲ್ಲಿ ನೀವು ದೇವರನ್ನು ಹಿಡಿದುಕೊಂಡಿದ್ದೀರಿ, ಅದು ಆಶ್ಚರ್ಯಕರ. ಪ್ರವಾಹದಲ್ಲಿ ಸಿಲುಕಿದಾಗ ಯಾವುದೋ ಒಂದನ್ನು ಹಿಡಿದುಕೊಳ್ಳುತ್ತೀರಿ. ನೀವು ಹಿಡಿದುಕೊಂಡಿದ್ದರಿಂದ ಪ್ರವಾಹವು ನಿಮ್ಮನ್ನು ಕೊಂಡೊಯ್ಯಲಿಲ್ಲ ಎಂದಲ್ಲ, ಆದರೆ ಆ ಸಮಯದಲ್ಲಿ ಏನಾದರೂ ಹಿಡಿಯಲು ಸಿಕ್ಕಿತು ಎಂದರೆ ನೀವು ಮಾಡಿದ ಪುಣ್ಯ. ಅದೇ ರೀತಿ ಆ ಸಮಯದಲ್ಲಿ ದೇವರನ್ನು ಹಿಡಿದಿರುವುದು ನೀವು ಮಾಡಿದ ಪುಣ್ಯ. ಇಂದು ದೇವರಿಗೆ ಇದು ಬೇಕು, ಅದು ಬೇಕು ಎಂದು ಕೇಳುವುದು ಭಕ್ತಿಯಾಗಿದೆ. ಆದರೆ ನಿಜವಾಗಿ ಭಕ್ತಿಯನ್ನು ಅದಕ್ಕಾಗಿ ಪ್ರಾರಂಭಿಸಲಾಗಿಲ್ಲ. ಉದಾಹರಣೆಗೆ ವಿಷ್ಣು ದೇವಾಲಯಗಳಲ್ಲಿ ನೃತ್ಯ ಮಾಡುತ್ತಾರೆ, ಭಜನೆ ಹಾಡುತ್ತಾರೆ. ಅವರು ಏನಾದರೂ ಬೇಡಿಕೆ ಇಟ್ಟರೆ ಹಾಗೆ ನೃತ್ಯ ಮಾಡಲು ಸಾಧ್ಯವೇ? ಕ್ರೈಸ್ತರು ಸಹ ಧನ್ಯವಾದ ಯೇಸಪ್ಪ, ಧನ್ಯವಾದ ಯೇಸಪ್ಪ ಎಂದು ಹಾಡುತ್ತಾ ಯೇಸುವಿನ ಮಹಿಮೆಯನ್ನು ಹಾಡುತ್ತಾರೆ. ಈ ಎಲ್ಲಾ ಧರ್ಮಗಳಲ್ಲಿ ಭಕ್ತಿ ನಿಜವಾಗಿ ನಡೆಯುವುದು ಏಕೆ? ಈ ವಿಷಯವನ್ನು ತಿಳಿದುಕೊಳ್ಳುವುದು ಮುಖ್ಯ. ಇದನ್ನು ತಿಳಿಯದ ಕಾರಣದಿಂದಲೇ ಜನರು ನಾಸ್ತಿಕರಾಗುತ್ತಾರೆ. ನೀನು ದೇವರನ್ನು ಪೂಜಿಸುವೆ, ಏಕೆ ಕಷ್ಟಪಡುವೆ ಎಂದು ಎಂ ಆರ್ ರಾಧಾ ಅವರು ಸಿನಿಮಾದಲ್ಲಿ ಹೇಳುತ್ತಾರೆ. ಕಮಲ್ ಹಾಸನ್ ಅವರ ಅನ್ಬೆ ಶಿವಂ ಚಿತ್ರದ ಮುಖ್ಯ ಅಂಶ ಇದೆ. ದೇವರನ್ನು ಪೂಜಿಸದವನು ಸಹ ಕಷ್ಟಪಡುತ್ತಾನೆ, ಪೂಜಿಸುವವನು ಕಷ್ಟಪಡುತ್ತಾನೆ. ಹಾಗಾಗಿ ನಾಸ್ತಿಕರು ಪೂಜೆ ಮಾಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ ಎಂದು ತೀರ್ಮಾನಕ್ಕೆ ಬರುತ್ತಾರೆ. ನಾಸ್ತಿಕತೆಗೆ ಹೋಗಲು ಇದು ಮುಖ್ಯ ಕಾರಣ. ಆದರೆ ನಿಜವಾಗಿ ಭಕ್ತಿಯನ್ನು ಏಕೆ ಮಾಡುತ್ತಾರೆ ಎಂದರೆ, ಹಿಂದೂ ಧರ್ಮದಲ್ಲಿ ಕಾಣಿಕೆ ಕೊಡುವ ಪದ್ಧತಿ ಇದೆ, ಕ್ರಿಶ್ಚಿಯನ್ ಧರ್ಮದಲ್ಲೂ ಇದೆ. ವೇಲಂಕಣ್ಣಿ ಮುಂತಾದ ಸ್ಥಳಗಳಲ್ಲಿ ಭಕ್ತರು ಬೇಡಿಕೆ ಇಡುತ್ತಾರೆ. ಅದು ಈಡೇರಿದರೆ ನಾನು ತೆಂಗಿನಕಾಯಿ ಒಡೆಯುತ್ತೇನೆ, ದೇವಸ್ಥಾನಕ್ಕೆ ಬರುತ್ತೇನೆ ಅಥವಾ ಉಪ್ಪು ಮೆಣಸು ಅರ್ಪಿಸುತ್ತೇನೆ ಎಂದು ತಮ್ಮ ಶಕ್ತಿಗೆ ಅನುಗುಣವಾಗಿ ಹರಕೆ ಹೇಳುತ್ತಾರೆ. ಅವರು ಈಗ ಬೆಂಕಿ ತುಳಿಯುತ್ತಿರುವುದು ಏನನ್ನಾದರೂ ಕೇಳಿದ್ದಕ್ಕಲ್ಲ, ಅವರಿಗೆ ಏನೋ ಬೇಕಾಗಿತ್ತು, ಅದು ಸಿಕ್ಕಿತು, ಅದನ್ನು ನೀಡಿದ ದೇವರಿಗೆ ಅವರು ಧನ್ಯವಾದ ತಿಳಿಸುತ್ತಾರೆ. ಇದೇ ಭಕ್ತಿ. ಭಕ್ತಿ ನಿಜವಾಗಿ ಅದಕ್ಕಾಗಿ ಮಾಡಲ್ಪಟ್ಟಿದೆ. ಆದರೆ ಯಾರು ಕೇಳಿದರು? ಯಾವಾಗ ಕೇಳಿದರು? ಭಕ್ತಿ ಹೇಗೆ ಪ್ರಾರಂಭವಾಯಿತು?
ಇಂದು ಕೇಳಿದ್ದೆಲ್ಲವೂ ಎಲ್ಲರಿಗೂ ಯಾವಾಗಲೂ ನಡೆಯುವುದಿಲ್ಲ. ಕೆಲವು ಸಲ ನಡೆಯುತ್ತದೆ, ಕೆಲವು ಸಲ ನಡೆಯುವುದಿಲ್ಲ. ನಡೆದರೆ ದೇವರು ಮಾಡಿದ್ದಾರೆ ಎಂದು ಭಾವಿಸಬೇಕು, ನಡೆಯದಿದ್ದರೆ ದೇವರು ನಮ್ಮ ಒಳಿತಿಗಾಗಿ ಏನೋ ಮಾಡುತ್ತಿದ್ದಾನೆ ಎಂದು ಭಾವಿಸಬೇಕು. ಆದರೆ ಇಂದು ಭಕ್ತಿ ಹೀಗಾಗಿದೆ. ಮೊದಲು ಭಕ್ತಿ ಪ್ರಾರಂಭವಾದಾಗ ಯಾವುದನ್ನೂ ಕೇಳಿ ಪಡೆಯಲು ಪ್ರಾರಂಭವಾಗಲಿಲ್ಲ, ಏಕೆಂದರೆ ಭಕ್ತಿ ಪ್ರಾರಂಭವಾದಾಗ ಮನುಷ್ಯನಲ್ಲಿ ಎಲ್ಲವೂ ಅಪಾರವಾಗಿತ್ತು. ಮೊದಲಿಗೆ ಶಿವನಿಗೆ ದೇವಾಲಯವನ್ನು ಕಟ್ಟುತ್ತಾರೆ. ಸೋಮನಾಥ ದೇವಾಲಯವು ಜಗತ್ತಿನಲ್ಲಿಯೇ ಕಟ್ಟಲ್ಪಟ್ಟ ಮೊದಲ ದೇವಾಲಯ. ಅದು ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಲೂಟಿಗೊಳಗಾದ ದೇವಾಲಯ ಕೂಡ. ಅದನ್ನು ಚಿನ್ನ, ವಜ್ರ ವೈಡೂರ್ಯಗಳಿಂದ ಕಟ್ಟಲಾಗಿತ್ತು. ವಿಕ್ರಮಾದಿತ್ಯ ಮಹಾರಾಜರಿಂದ ಅದನ್ನು ನಿರ್ಮಿಸಲಾಯಿತು. ವಿಕ್ರಮಾದಿತ್ಯ ಮಹಾರಾಜರು ದೇವಸ್ಥಾನವನ್ನು ಕಟ್ಟುವ ಸಮಯದಲ್ಲಿ ಅವರಿಗೆ ಏನೂ ಬೇಕಾಗಿರಲಿಲ್ಲ. ಆ ಸಮಯದಲ್ಲಿ ಯುದ್ಧವಿರಲಿಲ್ಲ, ಜಗಳವಾಡಲು ಜಗತ್ತಿರಲಿಲ್ಲ, ಒಂದು ದೇಶವನ್ನು ವಶಪಡಿಸಿಕೊಳ್ಳುವುದು ಈ ರೀತಿಯೆಲ್ಲ ಇರಲಿಲ್ಲ. ಯಾವುದೇ ಸಮಸ್ಯೆ ಇಲ್ಲದಿದ್ದಾಗ ಅವರು ಭಕ್ತಿಯನ್ನು ಪ್ರಾರಂಭಿಸಿದ್ದಾರೆ. ಇಂದು ನಾವು ನೋಡುವ ದೊಡ್ಡ ದೊಡ್ಡ ದೇವಾಲಯಗಳನ್ನು ದೊಡ್ಡ ದೊಡ್ಡ ರಾಜರು ಕಟ್ಟಿಸಿದ್ದಾರೆ. ಅವರಿಗೆ ಯಾವ ಕಷ್ಟವಿತ್ತು ಎಂದು ಕಟ್ಟಿಸಿದರು. ದೇವರು ನಮಗೆ ಏನನ್ನು ಕೊಟ್ಟಿದ್ದಾನೆ ಎಂದು ತಿಳಿಯಬೇಕಾದರೆ ನಾವು ಈ ಐದು ಸಾವಿರ ವರ್ಷಗಳ ಕಾಲಚಕ್ರವನ್ನು ತಿಳಿದುಕೊಳ್ಳಬೇಕು. ಇದರಲ್ಲಿ ಮೊದಲ ಎರಡೂವರೆ ಸಾವಿರ ವರ್ಷ ಇದೇ ಭಾರತ ಭೂಮಿಯು ಸ್ವರ್ಗವಾಗಿತ್ತು. ಮುಂದಿನ ಎರಡೂವರೆ ಸಾವಿರ ವರ್ಷ ಇಡೀ ಜಗತ್ತು ನರಕವಾಗಿದೆ. ನಾವು ಆ ನರಕದ ಅಂತ್ಯದಲ್ಲಿ ಇದ್ದೇವೆ ಎನ್ನುವ ವಿಷಯವನ್ನು ಹೇಳಲು ಶಿವಪರಮಾತ್ಮನು ತನ್ನ ನಿವಾಸವಾದ ಕೆಂಪು ಬಣ್ಣದ ಬೆಳಕಿನ ಲೋಕದಿಂದ ಭೂಮಿಗೆ ಬರುತ್ತಾನೆ. ಅವರು ನಮ್ಮಂತೆ ಮಗುವಾಗಿ ಹುಟ್ಟುವುದಿಲ್ಲ, ಹಾಗಾಗಿ ಒಬ್ಬ ವೃದ್ಧನ ದೇಹವನ್ನು ಪ್ರವೇಶಿಸುತ್ತಾರೆ. ಆ ವೃದ್ಧನಿಗೆ ಬ್ರಹ್ಮನೆಂದು ಹೆಸರಿಡುತ್ತಾರೆ. ಆತನ ಮುಖಾಂತರ ದೇವರು ನೀಡುವ ಜ್ಞಾನವನ್ನು ಕೇಳುವ ನಾವು ಮತ್ತು ನೀವು ಬ್ರಹ್ಮ ಕುಮಾರ ಮತ್ತು ಕುಮಾರಿಯರು ಆಗುತ್ತೇವೆ. ಅಂದರೆ ಬ್ರಹ್ಮನ ಮೂಲಕ ನಾವು ದೇವರ ಮಕ್ಕಳು ಅಥವಾ ವಿದ್ಯಾರ್ಥಿಗಳಾಗಿ ಈ ಜ್ಞಾನವನ್ನು ಕೇಳುತ್ತೇವೆ. ಈ ಭೂಮಿಯು ಸ್ವರ್ಗವಾಗಿರುವಾಗ ನೀವೇ ದೇವತೆಗಳಾಗಿದ್ದೀರಿ, ಆ ದೇವತೆಗಳನ್ನೇ ಇಂದು ದೇವಾಲಯ ಕಟ್ಟಿ ಪೂಜಿಸಲಾಗುತ್ತಿದೆ ಎಂದು ದೇವರು ಹೇಳುತ್ತಾರೆ. ಶಿವನನ್ನು ಹೊರತುಪಡಿಸಿ ಇತರ ಹಿಂದೂ ದೇವರುಗಳೆಲ್ಲರೂ ಸ್ವರ್ಗದಲ್ಲಿ ವಾಸಿಸಿದವರು. ಅಲ್ಲಿ ಸ್ವರ್ಗದಲ್ಲಿ ಅಪಾರ ಸಂಪತ್ತು ಇರುತ್ತದೆ. ಚಿನ್ನದ ಇಟ್ಟಿಗೆಗಳಿಂದ ಕಟ್ಟಿದ ಅರಮನೆಗಳಲ್ಲಿ ವಾಸಿಸುತ್ತಾರೆ. ಅದೇ ರೀತಿ ಆರೋಗ್ಯವು ಹೇಗೆ ಇರುತ್ತದೆ ಎಂದರೆ ರೋಗದ ಹೆಸರು ಸಹ ಇರುವುದಿಲ್ಲ, ಚಿಕ್ಕ ತಲೆನೋವು ಕೂಡ ಬರುವುದಿಲ್ಲ. ನೂರ ಐವತ್ತು ವರ್ಷ ಆಯುಷ್ಯ, ನೂರ ಐವತ್ತು ವರ್ಷವೂ ಆರೋಗ್ಯದಿಂದ ಇರುತ್ತಾರೆ. ಅವರು ಬಹಳ ಸುಂದರವಾಗಿರುತ್ತಾರೆ. ಸಿಂಹ ಮತ್ತು ಹಸು ಒಟ್ಟಿಗೆ ನೀರು ಕುಡಿಯುತ್ತವೆ, ಇದನ್ನು ಇತರ ಧರ್ಮಗಳಲ್ಲೂ ಹೇಳಲಾಗಿದೆ. ಅಂತಹ ಜಗತ್ತು ಅಲ್ಲಿ ಕಾಮ, ಕೋಪ, ಆಸೆ, ಅಹಂಕಾರ ಎಂದರೇನು ಎಂದು ತಿಳಿಯುವುದಿಲ್ಲ, ಅಷ್ಟು ಪವಿತ್ರವಾಗಿರುತ್ತಾರೆ. ಅದಕ್ಕಾಗಿಯೇ ಅಲ್ಲಿ ಸಂಪತ್ತು ಇರುತ್ತದೆ. ಆದರೆ ಎರಡೂವರೆ ಸಾವಿರ ವರ್ಷಗಳ ನಂತರ ಅವರೊಳಗೆ ವಿಷವೂ ಬರುತ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳು ಸ್ವಲ್ಪ ಸ್ವಲ್ಪವಾಗಿ ಬಂದಾಗ ಸ್ವರ್ಗದ ಸುಖವೂ ಕಡಿಮೆಯಾಗುತ್ತದೆ, ಅಂದವೂ ಕಡಿಮೆಯಾಗುತ್ತದೆ, ಆರೋಗ್ಯವೂ ಕಡಿಮೆಯಾಗುತ್ತದೆ ಮತ್ತು ಗುಣವೂ ಕಡಿಮೆಯಾಗುತ್ತದೆ.
ಆಗಲೇ ದೇವರ ಬಗ್ಗೆ ನೆನಪು ಬರುತ್ತದೆ. ಸ್ವರ್ಗದಲ್ಲಿ ಅಪಾರ ಸುಖವಿದ್ದಾಗ ದೇವರ ನೆನಪಿರಲಿಲ್ಲ. ಸುಖ ಸ್ವಲ್ಪ ಕಡಿಮೆಯಾದ ಕೂಡಲೇ ತಕ್ಷಣ ದೇವರ ನೆನಪು ಬರುತ್ತದೆ ಅಲ್ಲವೇ? ಒಂದು ಮಗು ಖುಷಿಯಿಂದ ಆಟವಾಡುತ್ತಿರುವಾಗ ತಂದೆ ತಾಯಿಯ ಬಗ್ಗೆ ಚಿಂತಿಸುವುದಿಲ್ಲ. ಆದರೆ ಸ್ನೇಹಿತರು ಹೋದರೆ ಆಗಲೇ ತಂದೆ ತಾಯಿಯನ್ನು ಹುಡುಕುತ್ತದೆ. ಅದೇ ರೀತಿ ಸುಖ ಕಡಿಮೆಯಾದ ಕೂಡಲೇ ನಾವು ದೇವರನ್ನು ಹುಡುಕುತ್ತೇವೆ. ಆಗಲೇ ಭಕ್ತಿಯನ್ನು ಮಾಡುತ್ತೇವೆ. ಆ ಭಕ್ತಿಯನ್ನು ನಾವು ಏಕೆ ಮಾಡುತ್ತೇವೆ ಎಂದರೆ ಆ ಸ್ವರ್ಗವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ಧನ್ಯವಾದ ತಿಳಿಸಲು. ಅದಕ್ಕಾಗಿಯೇ ಭಕ್ತಿ ಪ್ರಾರಂಭವಾಗುತ್ತದೆ. ದೇವರು ಯಾವಾಗ ಸ್ವರ್ಗವನ್ನು ಕೊಟ್ಟರು? ಸ್ವರ್ಗವು ಮುಗಿದು ನರಕವೂ ಬಂದಿದೆ. ನಾವು ಸ್ವಲ್ಪ ಸ್ವಲ್ಪವಾಗಿ ಎಲ್ಲವನ್ನೂ ಕಳೆದುಕೊಳ್ಳುತ್ತಾ ಬರುತ್ತೇವೆ. ನಾವು ಭಕ್ತಿ ಮಾಡುತ್ತಿದ್ದರೂ ಎಲ್ಲವನ್ನೂ ಕಳೆದುಕೊಳ್ಳುತ್ತಿದ್ದೇವೆ. ಹಾಗಾಗಿ ಭಕ್ತಿ ಮಾಡುವುದರಿಂದ ನೀವು ಏನನ್ನೂ ಪಡೆಯಲು ಹೋಗುವುದಿಲ್ಲ, ಏಕೆಂದರೆ ಅದು ಪಡೆಯುವುದಕ್ಕಾಗಿ ಪ್ರಾರಂಭವಾಗಲಿಲ್ಲ, ಬದಲಿಗೆ ಸಿಕ್ಕಿದ್ದಕ್ಕೆ ಧನ್ಯವಾದ ತಿಳಿಸುವುದಷ್ಟೇ. ಕಾಲ ಕಳೆದಂತೆ ಏನಾಯಿತು ಎಂದರೆ ಎಲ್ಲವನ್ನೂ ಅವರೇ ಕೊಟ್ಟರು, ಹಾಗಾದರೆ ಅವರೇ ಕಸಿದುಕೊಳ್ಳುತ್ತಿದ್ದಾರೆ ಎಂಬ ಭಾವನೆ ಬರಲು ಪ್ರಾರಂಭಿಸಿತು. ಆಗ ದೇವರು ಪರೀಕ್ಷಿಸುತ್ತಿದ್ದಾರೆ ಇಲ್ಲವೇ ಈ ರೀತಿ ಭಾವನೆಗಳು ಬರುತ್ತವೆ. ನಾಸ್ತಿಕರು ಅಂತಹ ದೇವರೇ ನನಗೆ ಬೇಡವೆಂದು ನಾಸ್ತಿಕತೆಗೆ ಹೋಗುತ್ತಾರೆ. ನಾವು ಈಗ ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ. ಸರಿಯಾಗಿ ಹೇಳಬೇಕೆಂದರೆ ಸ್ವರ್ಗದಲ್ಲಿ ದೇವರು ಕೊಟ್ಟಿದ್ದನ್ನು ಸ್ವಲ್ಪ ಸ್ವಲ್ಪವಾಗಿ ಕಳೆದುಕೊಂಡು ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ. ಎಲ್ಲವನ್ನೂ ಕಳೆದುಕೊಳ್ಳುವ ಸಮಯದಲ್ಲಿ ದೇವರು ಮತ್ತೆ ಎಲ್ಲವನ್ನೂ ನೀಡಲು ಬರುತ್ತಾರೆ. ಸ್ವರ್ಗದಲ್ಲಿ ಅಪರಿಮಿತ ಸುಖವನ್ನು ಅನುಭವಿಸಲು ಕಾರಣ ನಿಮ್ಮ ಗುಣವು ದೈವಿಕವಾಗಿತ್ತು, ಪಾಪದ ಕಾರ್ಯವೇ ನಡೆಯಲಿಲ್ಲ. ಪಂಚಮಹಾಪಾಪಗಳೆಂದು ಕರೆಯುವ ಕಾಮ, ಕೋಪ, ಆಸೆ, ಅಹಂಕಾರ, ಮಮಕಾರಗಳು ಎಂದರೇನು ಎಂದು ಅಲ್ಲಿ ತಿಳಿದಿರಲಿಲ್ಲ. ಅದು ಹೇಗೆ ಸಾಧ್ಯ? ಅಲ್ಲಿರುವ ಯಾರೂ ತಮ್ಮನ್ನು ಈ ನಾಶವಾಗುವ ದೇಹವೆಂದು ತಿಳಿದುಕೊಳ್ಳುತ್ತಿರಲಿಲ್ಲ. ಬದಲಿಗೆ ಈ ದೇಹದಲ್ಲಿರುವ ನಾಶವಿಲ್ಲದ ಆತ್ಮ ಎನ್ನುವ ಭಾವನೆಯಲ್ಲಿ ಇರುತ್ತಿದ್ದರು. ಆತ್ಮ ಎಂದರೆ ಜೀವ. ಅದು ಹುಬ್ಬುಗಳ ಮಧ್ಯದಲ್ಲಿ ನಕ್ಷತ್ರದಂತೆ ಹೊಳೆಯುವುದರಿಂದಲೇ ಇಲ್ಲಿ ಪೊಟ್ಟು ಇಡುವ ಪದ್ಧತಿ ಇದೆ. ತನ್ನನ್ನು ಮತ್ತು ಇತರರನ್ನು ಆತ್ಮ ಎಂದು ತಿಳಿದು ಮಾತನಾಡುತ್ತಿದ್ದರು. ಹಾಗಾಗಿ ದೇಹದ ಕಡೆಗೆ ಅವರ ಗಮನ ಹೋಗುತ್ತಿರಲಿಲ್ಲ. ಆತ್ಮದ ಮೇಲೆ ಗಮನವಿದೆ ಎಂದರೆ ಅದೃಶ್ಯವಾದ ಆತ್ಮದ ಮೇಲೆ ಗಮನವಿಡಲು ಭಯಂಕರ ಏಕಾಗ್ರತಾ ಶಕ್ತಿ ಇರಬೇಕು. ಅಷ್ಟು ಸುಂದರವಾದ ಸ್ತ್ರೀ ಪುರುಷರು ಇರುವಾಗಲೂ ಆ ಅಂದವು ಸ್ವಲ್ಪವೂ ವಿಚಲಿತಗೊಳಿಸದಿದ್ದರೆ ಆತ್ಮವು ಎಷ್ಟೊಂದು ಬಲಶಾಲಿಯಾಗಿದೆ ಎಂದು ಯೋಚಿಸಿ. ಅಂತಹ ಬಲಶಾಲಿಗಳಾಗಿದ್ದವರು ಸ್ವಲ್ಪ ಸ್ವಲ್ಪವಾಗಿ ಆತ್ಮದ ಶಕ್ತಿಯನ್ನು ಕಳೆದುಕೊಳ್ಳುತ್ತಾರೆ. ಮೊಬೈಲ್ನ ಚಾರ್ಜ್ ಕಡಿಮೆಯಾದಂತೆ ಎರಡೂವರೆ ಸಾವಿರ ವರ್ಷಗಳ ನಂತರ ಆತ್ಮದ ಶಕ್ತಿ ಕಡಿಮೆಯಾದಾಗ ಬುದ್ಧಿಯು ಹೊರಗಡೆ ಅಲೆದಾಡುತ್ತದೆ. ಅಲೆದಾಡಿದಾಗಲೇ ಸ್ವಲ್ಪ ಸ್ವಲ್ಪವಾಗಿ ಎಲ್ಲವನ್ನೂ ಕಳೆದುಕೊಳ್ಳುತ್ತೇವೆ. ಏಕೆಂದರೆ ಬುದ್ಧಿಯು ಹೊರ ಪ್ರಪಂಚಕ್ಕೆ ಹೋದರೆ ಪಾಪ ಮಾಡಲಾರಂಭಿಸುತ್ತೇವೆ. ಈಗ ದೇವರು ಹೇಳುತ್ತಾರೆ, ಕಳೆದುಕೊಂಡ ಅಷ್ಟನ್ನು ಮರಳಿ ಕೊಡಲು, ಅದಕ್ಕೆ ದಾರಿ ತೋರಿಸಲು ನಾನು ಬಂದಿದ್ದೇನೆ. ನಿಮ್ಮನ್ನು ದೇಹವೆಂದು ತಿಳಿದಿದ್ದೇ ನೀವು ಮಾಡಿದ ಅತಿ ದೊಡ್ಡ ಪಾಪ.
ಅದರ ಮುಂದುವರಿಕೆಯಾಗಿ ಬಂದಿದ್ದೇ ಕಾಮ, ಕೋಪ, ಆಸೆ, ಅಹಂಕಾರ ಎಲ್ಲವೂ. ಈ ಐದು ವಿಕಾರಗಳಲ್ಲಿ ನಂಬರ್ ಒನ್ ಕಾಮವು ಅತಿ ದೊಡ್ಡ ಶತ್ರು. ಅದನ್ನು ನೀವು ಗೆಲ್ಲಬೇಕು. ಅದಕ್ಕಾಗಿ ನೀವು ಮಾಡಬೇಕಾದ್ದು ಇಷ್ಟೇ, ನಿಮ್ಮನ್ನು ಆತ್ಮ ಎಂದು ತಿಳಿದು ಶಿವ ಪರಮಾತ್ಮನಾದ ನನ್ನನ್ನು ನೆನಪು ಮಾಡಿ ಎಂದು ದೇವರು ಹೇಳುತ್ತಾರೆ. ಕೆಂಪು ಬಣ್ಣದ ಬೆಳಕಿನ ಲೋಕದಲ್ಲಿ ನಕ್ಷತ್ರದಂತೆ ಇರುವ ದೇವರನ್ನು ಶಿವ, ಮುಸ್ಲಿಮರು ಅಲ್ಲ, ಕ್ರೈಸ್ತರು ಪರಮಪಿತ ಎಂದು ಕರೆಯುತ್ತಾರೆ. ದೇವರು ಒಬ್ಬನೇ. ನಾವು ಮಾಡಬೇಕಾಗಿರುವುದು ಎರಡೇ ವಿಷಯ. ಒಂದು, ಆತ್ಮ ಎಂದು ತಿಳಿದು ಪರಮಾತ್ಮನನ್ನು ನೆನಪು ಮಾಡಬೇಕು. ಇನ್ನೊಂದು, ದೇವರು ಪ್ರತಿದಿನ ಆ ವೃದ್ಧನ ದೇಹದ ಮೂಲಕ, ಬ್ರಹ್ಮನ ಮೂಲಕ ಈ ಜ್ಞಾನವನ್ನು ಕೊಡುತ್ತಾರೆ. ಈ ಜ್ಞಾನವನ್ನು ಮುರಳಿ ಎಂದು ಕರೆಯುತ್ತೇವೆ. ಎಲ್ಲ ಬ್ರಹ್ಮ ಕುಮಾರಿಯರ ರಾಜಯೋಗದ ಕೇಂದ್ರಗಳಲ್ಲಿ ಇದು ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತದೆ. ದೇವರು ಕೇಳುತ್ತಾರೆ, ಗುರುಗಳು ಸಾಧು ಸನ್ಯಾಸಿಗಳನ್ನು ಗುರುಗಳಾಗಿ ಇಟ್ಟುಕೊಂಡು ಅವರಿಗೆ ಶ್ರೀಮಂತ ಭಕ್ತರು ಆಶ್ರಮ ಕಟ್ಟಿಕೊಡುತ್ತಾರೆ, ಚಿನ್ನದ ಸಿಂಹಾಸನ ಮಾಡಿಕೊಡುತ್ತಾರೆ. ಸತ್ಯ ಸಾಯಿಬಾಬಾ ಮುಂತಾದ ಅನೇಕರನ್ನು ನಾವು ನೋಡಿದ್ದೇವೆ. ಆದರೆ ಅವರು ಹೇಳಿದ್ದು ಜ್ಞಾನವೇ ಅಲ್ಲ, ಈಗಾಗಲೇ ಇರುವ ವೇದಗಳನ್ನು ಓದಿ ಹೇಳುತ್ತಾರೆ ಅಷ್ಟೇ. ಅದರ ಮೂಲಕ ಯಾವುದೇ ಪ್ರಯೋಜನವಿಲ್ಲ. ನಾವು ಎರಡೂವರೆ ಸಾವಿರ ವರ್ಷಗಳ ಭಕ್ತಿ ಮಾಡಿ ಕೆಳಗೆ ಬಂದಿದ್ದೇವೆ. ಆದರೆ ಈಗ ದೇವರು ಕಳೆದುಕೊಂಡ ಅಷ್ಟನ್ನು ಮರಳಿ ಪಡೆಯಲು ದಾರಿ ತೋರಿಸುತ್ತಿದ್ದಾರೆ. ಆದರೆ ನೀವು ನನಗಾಗಿ ಏನು ಮಾಡಲು ಸಾಧ್ಯ ಎಂದು ದೇವರು ಕೇಳುತ್ತಾರೆ. ಅವರು ಯಾವುದನ್ನೂ ಅನುಭವಿಸದವರು, ಅವರಿಗೆ ದೇಹವೇ ಇಲ್ಲ. ನಾವು ಅವರಿಗೆ ಏನೂ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ನಮ್ಮ ಕೈಯಲ್ಲಿ ಏನೂ ಉಳಿದಿಲ್ಲ, ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ. ಭಕ್ತಿ ಮಾರ್ಗದಲ್ಲಿ ನನಗೆ ಇದನ್ನು ಕೊಟ್ಟರೆ ನಾನು ನಿನಗೆ ಇದನ್ನು ಮಾಡುತ್ತೇನೆ ಎಂಬುದು ಇದೆ. ನಾವು ಹಾಗೆ ಹೇಳದಿದ್ದರೂ ದೇವರು ಕೊಡುತ್ತಾರೆ. ಸ್ವರ್ಗದಲ್ಲಿ ದೇವರು ಕೊಟ್ಟ ನಂತರ ನಮಗೆ ದೇವರ ನೆನಪೇ ಇರುವುದಿಲ್ಲ, ಹಾಗಾಗಿ ನಾವು ಭಕ್ತಿ ಮಾಡುವುದಿಲ್ಲ. ಆದರೆ ಆ ಸುಖ ಸ್ವಲ್ಪ ಕಡಿಮೆಯಾದ ಕೂಡಲೇ ದೇವರ ನೆನಪು ಬಂದಾಗ ನಾವು ಶ್ರೀಮಂತರಾಗಿರುತ್ತೇವೆ. ಆಗ ಭಕ್ತಿ ಮಾಡಿ ದೇವರು ನಮಗೆ ಕೊಟ್ಟ ಸ್ವರ್ಗಕ್ಕೆ ಧನ್ಯವಾದ ತಿಳಿಸುತ್ತೇವೆ. ಹಾಗಾಗಿ ನೀವು ಭಕ್ತಿ ಮಾಡುವುದಕ್ಕೂ ಮತ್ತು ನೀವು ಅನುಭವಿಸುವ ಕಷ್ಟ ಅಥವಾ ನೀವು ಅನುಭವಿಸುವ ಸಂತೋಷಕ್ಕೂ ಯಾವುದೇ ಸಂಬಂಧವಿಲ್ಲ. ಇದು ನಿಮ್ಮ ಪಾಪ ಪುಣ್ಯದ ಲೆಕ್ಕವನ್ನು ಅವಲಂಬಿಸಿರುತ್ತದೆ. ಹೆಚ್ಚು ಪಾಪ ಮಾಡಿದರೆ ಕೊಟ್ಟಿದ್ದನ್ನೆಲ್ಲ ಹೆಚ್ಚು ಕಳೆದುಕೊಂಡಿರುತ್ತೀರಿ. ಆತ್ಮದ ಶಕ್ತಿ ಕಳೆದುಕೊಂಡರೆ ಕಳೆದುಕೊಂಡಂತೆ ಅರ್ಥ ಶಕ್ತಿ ಅಷ್ಟು ಕಳೆದುಕೊಳ್ಳದಿದ್ದರೆ ಅದು ಮುಂದುವರಿಯುತ್ತದೆ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ನೀವು ಯಾವುದೋ ಕೆಲಸಕ್ಕೆ ಹೋಗುತ್ತೀರಿ, ಇದ್ದಕ್ಕಿದ್ದಂತೆ ನೀವು ಕೈರಾಶಿ ಉಳ್ಳವರಾಗುತ್ತೀರಿ. ಇದರರ್ಥ ನಿಮ್ಮೊಳಗೆ ಪುಣ್ಯದ ಖಾತೆ ಇದೆ. ಯಾರಿಗೆ ಹೆಚ್ಚು ಕಷ್ಟ ಬರುತ್ತದೆ ಗೊತ್ತಾ? ಸ್ವರ್ಗದಲ್ಲಿ ಮೊದಲಿಗೆ ಬಂದವರಿಗೆ. ಏಕೆಂದರೆ ಮೊದಲಿಗೆ ಬಂದವರು ಸ್ವರ್ಗದಲ್ಲಿ ಪಾಪ ಮಾಡುವುದಿಲ್ಲ, ನರಕ ಪ್ರಾರಂಭವಾದ ಕೂಡಲೇ ಪಾಪ ಮಾಡಲು ಪ್ರಾರಂಭಿಸುತ್ತಾರೆ. ಆದರೆ ಇತರ ಧರ್ಮದವರು, ಉದಾಹರಣೆಗೆ ಕ್ರಿಶ್ಚಿಯನ್ ಧರ್ಮಕ್ಕೆ ಎರಡು ಸಾವಿರ ವರ್ಷವಷ್ಟೇ ಆಗಿದೆ ಎಂದರೆ ಅಲ್ಲಿಯವರೆಗೆ ಆತ್ಮಗಳು ಮೇಲೆಯೇ ಇರುತ್ತವೆ.
ಯೇಸುಕ್ರಿಸ್ತ ಬಂದ ನಂತರವೇ ಅವರು ಈ ಭೂಮಿಯಲ್ಲಿ ಜನ್ಮ ತೆಗೆದುಕೊಳ್ಳಲು ಪ್ರಾರಂಭಿಸುತ್ತಾರೆ. ಹಾಗಾಗಿ ಅವರು ಬಂದ ಕೂಡಲೇ ಪಾಪ ಮಾಡುವುದಿಲ್ಲ, ಏಕೆಂದರೆ ಈ ಭೂಮಿಯಲ್ಲಿ ಅವರ ಆಯುಷ್ಯ ಇರುವ ಅವಧಿಯಲ್ಲಿ, ಅಂದರೆ ಆ ಆತ್ಮದ ಆಯುಷ್ಯ ಇರುವ ಅವಧಿಯಲ್ಲಿ ಅರ್ಧ ಅವರಿಗೆ ಸ್ವರ್ಗದಂತೆ ಇರುತ್ತದೆ. ಉದಾಹರಣೆಗೆ ಎರಡು ಸಾವಿರ ವರ್ಷ ಅವರ ಆಯುಷ್ಯ ಎಂದರೆ ಒಂದು ಸಾವಿರ ವರ್ಷ ಅವರಿಗೆ ಸ್ವರ್ಗದಂತೆ ಇರುತ್ತದೆ. ಒಂದು ಸಾವಿರ ವರ್ಷ ಸ್ವರ್ಗ, ಒಂದು ಸಾವಿರ ವರ್ಷ ನರಕ ಎಂಬುದು ಬೈಬಲ್ನಲ್ಲಿಯೂ ಇರುತ್ತದೆ. ಆದರೆ ಅದನ್ನು ಮೂಲ ಸ್ವರ್ಗಕ್ಕೆ ಹೋಲಿಸಲಾಗುವುದಿಲ್ಲ. ಅವರು ನೋಡಿದ ಪ್ರಪಂಚದಲ್ಲಿ ಅದು ಉತ್ತಮ ಪ್ರಪಂಚವಾದ್ದರಿಂದ ಅದನ್ನು ಸ್ವರ್ಗ ಎಂದು ಹೇಳುತ್ತೇವೆ. ಹಾಗಾಗಿ ಕ್ರೈಸ್ತರು ಕಳೆದ ಒಂದು ಸಾವಿರ ವರ್ಷಗಳಿಂದ ಮಾತ್ರ ಪಾಪ ಮಾಡುತ್ತಿದ್ದಾರೆ. ಆದರೆ ಸ್ವರ್ಗದಲ್ಲಿ ದೇವತೆಗಳಾಗಿದ್ದ ನಾವು ಎರಡೂವರೆ ಸಾವಿರ ವರ್ಷಗಳಿಂದ ಪಾಪ ಮಾಡುತ್ತಿದ್ದೇವೆ. ಹಾಗಾಗಿ ಹೆಚ್ಚು ಪಾಪ ಮಾಡಿದರೆ ಖಂಡಿತವಾಗಿಯೂ ಹೆಚ್ಚಿನ ದಂಡನೆ ಸಿಗುತ್ತದೆ. ದುಃಖ ಬರುವುದು ಸಹಜ ಅಲ್ಲವೇ? ಅದಕ್ಕಾಗಿಯೇ ನಮಗೆ ಹೆಚ್ಚು ದುಃಖ ಬರುತ್ತದೆ. ಆದರೆ ಬರಬೇಕಾದ ಸಮಯದಲ್ಲಿ ದೇವರು ಬಂದುಬಿಟ್ಟರು. ನಾವು ದೇವರನ್ನು ಗುರುತಿಸಿದ್ದೇವೆ, ದೇವರಿಂದ ಜ್ಞಾನವನ್ನು ಪಡೆಯುತ್ತಿದ್ದೇವೆ. ಆ ಸಮಯದಲ್ಲಿ ದುಃಖವೂ ಹೆಚ್ಚಾಗುತ್ತದೆ. ಈ ಐದು ಸಾವಿರ ವರ್ಷಗಳಲ್ಲಿ ಏನಾಗುತ್ತದೆಯೋ ಅದು ಮತ್ತೆ ಮತ್ತೆ ನಡೆಯುತ್ತದೆ. ನೀವು ಒಂದು ಚಲನಚಿತ್ರವನ್ನು ಎಷ್ಟು ಬಾರಿ ನೋಡಿದರೂ ಅದೇ ದೃಶ್ಯಗಳು ಬರುತ್ತವೆ ಅಲ್ಲವೇ? ಅದೇ ರೀತಿ ಮತ್ತೆ ಮತ್ತೆ ನಡೆಯುವುದರಿಂದ ಇದನ್ನು ನಾಟಕ ಎಂದು ಹೇಳಬಹುದು. ಈ ನಾಟಕದಲ್ಲಿ ದಾಖಲಾದ ಅಷ್ಟು ಖಂಡಿತವಾಗಿಯೂ ಒಳ್ಳೆಯದೇ ಆಗಿರುತ್ತದೆ ಎಂದು ದೇವರು ಹೇಳುತ್ತಾರೆ. ಹಾಗಾಗಿ ನೋಡಿ, ನಾವು ಪಾಪ ಮಾಡಿದ್ದೇವೆ, ದಂಡನೆಯನ್ನು ಅನುಭವಿಸಬೇಕಾದ ಸಮಯದಲ್ಲಿ ದೇವರು ಬಂದರು, ನಾವು ದೇವರನ್ನು ಹಿಡಿದುಕೊಂಡೆವು. ಅಲೆಯಲ್ಲಿ ಕೊಚ್ಚಿ ಹೋಗುವಾಗ ಏನನ್ನಾದರೂ ತಕ್ಷಣ ಹಿಡಿದುಕೊಳ್ಳುವಂತೆ ದೇವರನ್ನು ಹಿಡಿದುಕೊಂಡೆವು. ದೇವರನ್ನು ಹಿಡಿದುಕೊಂಡ ಕಾರಣ ಆ ದುಃಖದಿಂದ ಹೊರಬರಲು ಅಥವಾ ಆ ದುಃಖವನ್ನು ಎದುರಿಸುವ ಶಕ್ತಿ ನಿಮ್ಮೊಳಗೆ ಬರಲು ಪ್ರಾರಂಭವಾಗುತ್ತದೆ. ಅವರು ಹೇಳಿದಂತೆ ನೀವು ಸರಿಯಾಗಿ ಪಾಲಿಸಿದರೆ, ಅಲಕ್ಷ್ಯ ಮಾಡಿದರೆ ಸಿಕ್ಕಿಹಾಕಿಕೊಳ್ಳುತ್ತೀರಿ. ಏಕೆಂದರೆ ಆ ಪಾಪದ ದಂಡನೆಯು ಭಯಂಕರವಾಗಿ ನಿಮಗೆ ಬರಬೇಕಾದ ಸಮಯಕ್ಕೆ ಸ್ವಲ್ಪ ಮೊದಲು ಮಾತ್ರ ನಿಮಗೆ ಈ ಜ್ಞಾನ ಸಿಗುತ್ತದೆ. ಜ್ಞಾನ ಸಿಕ್ಕರೂ ಅಲಕ್ಷ್ಯ ಮಾಡಿದರೆ ಸಿಕ್ಕಿಹಾಕಿಕೊಳ್ಳುತ್ತೀರಿ. ಅದಕ್ಕೊಂದು ಉದಾಹರಣೆ ಇಲ್ಲಿದೆ. ಇಲ್ಲಿ ನಾವು ಏನು ಮಾಡಬೇಕು ಎಂದರೆ, ಆತ್ಮ ಎಂದು ತಿಳಿದು ಶಿವ ಪರಮಾತ್ಮನನ್ನು ನೆನಪಿಸಬೇಕು, ದೇವರ ಜ್ಞಾನವನ್ನು ಕೇಳಬೇಕು. ಒಬ್ಬರನ್ನೊಬ್ಬರು ಆತ್ಮ ಎಂದು ನೋಡಬೇಕು, ದೇಹವನ್ನು ನೋಡಬಾರದು. ಇಲ್ಲಿ ಕಾಮವನ್ನು ಗೆಲ್ಲಬೇಕು. ಈ ಜ್ಞಾನ ಸಿಕ್ಕಿದ ಕೂಡಲೇ ದೇಹದಿಂದ ಕಾಮದಲ್ಲಿ ತೊಡಗಬಾರದು. ಆದರೆ ಮನಸ್ಸು ಚಂಚಲವಾಗುತ್ತದೆ ಅಲ್ಲವೇ? ಅದನ್ನು ದೇವರನ್ನು ನೆನಪಿಸಿ ನೆನಪಿಸಿ ಗೆಲ್ಲಬೇಕು. ಇದು ಈ ಜ್ಞಾನದ ಮುಖ್ಯ ವಿಷಯ. ಹಾಗೆ ಒಬ್ಬ ಸಹೋದರಿಗೆ ಈ ಜ್ಞಾನವು ಮದುವೆಯಾದ ಹೊಸದರಲ್ಲಿ ಸಿಗುತ್ತದೆ. ಅವರಿಗೆ ತಕ್ಷಣವೇ ನಿಶ್ಚಯ ಬುದ್ಧಿ ಬರುತ್ತದೆ.
ಸ್ವರ್ಗದ ದೇವತೆ ಆತ್ಮಗೆ ತಕ್ಷಣವೇ ಜ್ಞಾನವನ್ನು ಹಿಡಿದುಕೊಳ್ಳಲು ಸಾಧ್ಯವಾಯಿತು. ತಕ್ಷಣ ನಾನು ಇದನ್ನು ಪಾಲಿಸಲಿದ್ದೇನೆ ಎಂದಾಗ ಗಂಡನು ಕೋಪಗೊಂಡು, ಈಗಷ್ಟೇ ಮದುವೆಯಾಗಿದೆ, ಅದರೊಳಗೆ ಕಾಮವನ್ನು ಬಿಡುತ್ತೇನೆ ಎನ್ನುತ್ತೀಯಾ ಎಂದು ಬೆದರಿಸಿದನು. ಅವಳು ಸರಿ ಎಂದು ಬ್ರಹ್ಮಕುಮಾರಿ ಸೆಂಟರ್ಗೆ ಹೋಗುವುದನ್ನೇ ನಿಲ್ಲಿಸಿದಳು. ನಂತರ ಗರ್ಭಿಣಿಯಾಗಿ ಮಗುವಿಗೆ ಜನ್ಮ ನೀಡುತ್ತಾಳೆ. ಆದರೆ ಆ ಮಗುವು ಹುಟ್ಟಿದ ಮಗುವಿನಂತೆಯೇ ಇದೆ. ದೇಹದ ಬೆಳವಣಿಗೆ ಕುಂಠಿತಗೊಂಡು ಮನಸ್ಸು ಬೆಳವಣಿಗೆಯಾಗದೆ ಮಗುವಾಗಿಯೇ ಉಳಿದಿದೆ. ನಾನು ಮಾಡಿದ ತಪ್ಪನ್ನು ಎಲ್ಲರೂ ಮಾಡಬಾರದು, ದಯವಿಟ್ಟು ಎಲ್ಲರಿಗೂ ಹೇಳಿಯೇ ಎಂದು ಅವರು ಹೇಳಿದರು. ಈ ಪಾಪದಿಂದ ನಮ್ಮನ್ನು ಕಾಪಾಡಲು ದೇವರು ಸಿಕ್ಕಿದ್ದಾರೆ. ಅವರು ಹೇಳುವುದೆಲ್ಲ ಸಂಕೇತ. ಕಣ್ಣು ಮುಚ್ಚಿ ನೀವು ಪಾಲಿಸಿದರೆ ತಪ್ಪಿಸಿಕೊಳ್ಳುತ್ತೀರಿ. ಏಕೆ, ಯಾವುದಕ್ಕೆ ಎಂದು ನೀವು ತುಂಬಾ ಬುದ್ಧಿವಂತಿಕೆಯಿಂದ ಮಾತನಾಡಿದರೆ ನಂತರ ದಂಡನೆ ಅನುಭವಿಸುವಾಗ ಇದಕ್ಕಾಗಿಯೇ ಹೇಳಿದ್ದಾರಾ ಎಂದು ನೆನಪಿಸಿ ಪ್ರಯೋಜನವಿಲ್ಲ. ಆದರೂ ದೇವರ ಮಾರ್ಗವನ್ನು ಅನುಸರಿಸುತ್ತಿರುವಾಗಲೂ ಅನೇಕ ಸಮಸ್ಯೆಗಳು ಬರುತ್ತವೆ, ಏಕೆಂದರೆ ನಾವು ಅಷ್ಟು ಪಾಪ ಮಾಡಿ ಬಂದಿದ್ದೇವೆ. ಆದರೂ ನೀವು ಮಾಡಿದ ಪಾಪಕ್ಕೆ ಹೋಲಿಸಿದರೆ ಸಿಗುವ ದಂಡನೆ ಕಡಿಮೆಯಾಗಿರುತ್ತದೆ. ಆ ದಂಡನೆಯೇ ಅಧಿಕವಾಗಿರುತ್ತದೆ ಎಂದಾದಲ್ಲಿ ಒಟ್ಟಾರೆ ಪಾಪದ ದಂಡನೆಯನ್ನು ಅನುಭವಿಸಿದ್ದರೆ ಏನಾಗುತ್ತಿತ್ತು ಎಂದು ಯೋಚಿಸಿ. ಬ್ರಹ್ಮಕುಮಾರಿಯರಿಗೆ ಇಷ್ಟೊಂದು ಪರೀಕ್ಷೆ ಮೇಲೆ ಪರೀಕ್ಷೆ ಏಕೆ ಬರುತ್ತದೆ ಎಂದರೆ, ಈ ನಾಟಕದಲ್ಲಿ ಇಡೀ ಜಗತ್ತಿಗೆ ಒಂದು ದೊಡ್ಡ ಪ್ರಯೋಜನವಿದೆ. ಈ ಐದು ಸಾವಿರ ವರ್ಷಗಳ ಒಂದು ಕಲ್ಪದಲ್ಲಿ ಪ್ರತಿ ಕಲ್ಪದಲ್ಲಿ ನಡೆದದ್ದೇ ನಡೆಯುತ್ತದೆ ಎಂದು ಹೇಳುತ್ತಿದ್ದೇವೆ ಅಲ್ಲವೇ? ಹಾಗಾಗಿ ಈ ಸಂಪೂರ್ಣ ಕಲ್ಪದಲ್ಲಿ ಅತಿ ಹೆಚ್ಚು ಪಾಪ ಮಾಡಿದವರು ನಾವೇ. ಸ್ವರ್ಗದಲ್ಲಿ ದೇವತೆಗಳಾಗಿದ್ದವರು ನಾವೇ. ಮತ್ತೆ ದೇವರ ಜ್ಞಾನವನ್ನು ಕೇಳಿ ದೇವತೆಗಳಾಗುವವರು, ಸ್ವರ್ಗಕ್ಕೆ ಹೋಗುವವರು ಕೂಡ ನಾವೇ. ಅರ್ಧದಲ್ಲಿ ಬರುತ್ತಾರೆ ಅಲ್ಲವೇ? ಅಂದರೆ ಇತರ ಧರ್ಮಗಳಿಗೆ ಸೇರಿದವರು ಮಾತ್ರ ಬರುತ್ತಾರೆ ಎಂದುಕೊಳ್ಳಬೇಡಿ. ಹಿಂದೂ ಧರ್ಮಕ್ಕೆ ಸೇರಿದವರಲ್ಲಿಯೂ ಸ್ವರ್ಗಕ್ಕೆ ಬಾರದವರು ಅನೇಕರಿರುತ್ತಾರೆ. ಏಕೆಂದರೆ ಸ್ವರ್ಗದಲ್ಲಿ ಒಟ್ಟು ಮೂವತ್ಮೂರು ಕೋಟಿ ಮಾತ್ರ, ಇಂದು ಒಂದು ಸಾವಿರ ಕೋಟಿ ಜನಸಂಖ್ಯೆ ಇದೆ. ಆ ಮೂವತ್ಮೂರು ಕೋಟಿಯವರು ಕೂಡ ಆರಂಭದಲ್ಲಿ ಬರುವುದಿಲ್ಲ. ಕೊನೆಯಲ್ಲಿ ನೋಡಿದರೆ ಮೂವತ್ಮೂರು ಕೋಟಿ, ಆದರೆ ಆರಂಭದಲ್ಲಿ ಕೇವಲ ಒಂಬತ್ತು ಲಕ್ಷ ಜನರು ಮಾತ್ರ ಇರುತ್ತಾರೆ. ಅವರೇ ಪರಿಪೂರ್ಣ ಸ್ವರ್ಗ. ಆರಂಭದಲ್ಲಿ ಪು ಹೊಸ ಸ್ವರ್ಗದಲ್ಲಿ ಸಂಪೂರ್ಣ ಸುಖವನ್ನು ಅನುಭವಿಸುತ್ತಾರೆ. ಹಾಗಾದರೆ ಯಾರ ಆಧಾರದ ಮೇಲೆ ಕೆಲವರು ಮುಂದೆ ಬರುತ್ತಾರೆ, ಕೆಲವರು ಹಿಂದೆ ಬರುತ್ತಾರೆ, ಕೆಲವರು ಉನ್ನತ ಪದವಿಯನ್ನು ರಾಜನಾಗಿ ಪಡೆಯುತ್ತಾರೆ, ಉಳಿದವರು ಪ್ರಜೆಗಳಾಗಿರುತ್ತಾರೆ. ಎಲ್ಲರಿಗೂ ಸುಖವಿರುತ್ತದೆ, ಆದರೆ ರಾಜನಿಗೆ ಹೆಚ್ಚು ಸುಖ, ಹೆಚ್ಚು ಸಂಪತ್ತು ಇರುತ್ತದೆ ಅಲ್ಲವೇ? ಈಗ ಯಾರು ದೇವರ ನೆನಪಿನಲ್ಲಿ ಇರುತ್ತಾರೋ, ಸ್ವಲ್ಪವೂ ಕಾಮ, ಕೋಪ, ಆಸೆ, ಅಹಂಕಾರದಲ್ಲಿ ಸಿಲುಕದೆ ಇರುತ್ತಾರೋ, ಚಿಕ್ಕ ಚಂಚಲತೆಯು ಮನಸ್ಸಿನಲ್ಲಿ ಕಾಮ, ಕೋಪ, ಆಸೆ ಬರದಂತೆ ಇರುತ್ತಾರೋ, ಅವರೇ ಸ್ವರ್ಗದಲ್ಲಿ ಉನ್ನತ ಪದವಿಯನ್ನು ಪಡೆಯುತ್ತಾರೆ. ಆರಂಭದಲ್ಲಿ ಬಂದು ಸ್ವರ್ಗದ ಸಂಪೂರ್ಣ ಸುಖವನ್ನು ಅವರೇ ಅನುಭವಿಸುತ್ತಾರೆ. ಹಾಗಾಗಿ ಆ ಮಟ್ಟಿಗೆ ಈಗ ಆತ್ಮವನ್ನು ಬಲಪಡಿಸಿಕೊಂಡಿರುತ್ತಾರೆ. ಸಂಪೂರ್ಣವಾಗಿ ದೇವರ ನೆನಪಿನಲ್ಲಿ ಇದ್ದು ಕಲಿಯುಗದ ಯಾವುದೇ ವಿಷಯವನ್ನು ನೋಡಿಯೂ ನೋಡದೆ, ಕೇಳಿಯೂ ಕೇಳದೆ ಇರಲು ಪರಿಪೂರ್ಣ ಅಭ್ಯಾಸ ಮಾಡಿರುತ್ತಾರೆ.
ಹಾಗೆ ಪರಿಪೂರ್ಣವಾಗಿ ಮಾಡಿದಾಗ ಅವರಿಗೆ ಅನೇಕ ಪರೀಕ್ಷಾ ಪೇಪರ್ಗಳು ಬರುತ್ತವೆ, ಆದರೆ ಅದಕ್ಕೆ ಅವರು ಸ್ವಲ್ಪವೂ ಅಲುಗಾಡುವುದಿಲ್ಲ, ಏಕೆಂದರೆ ಆತ್ಮ ಬಲ ಏರುತ್ತಲೇ ಇರುತ್ತದೆ. ಇದರಲ್ಲಿ ಒಂದು ಪ್ರಯೋಜನ ಏನೆಂದರೆ, ಪ್ರತಿಕಲ್ಪದಲ್ಲಿ ಸ್ವರ್ಗದಲ್ಲಿ ದೇವತೆಗಳಾಗಿದ್ದ ನಾವೇ ಈ ಜ್ಞಾನವನ್ನು ತೆಗೆದುಕೊಳ್ಳುತ್ತೇವೆ, ಇತರರು ತೆಗೆದುಕೊಳ್ಳುವುದಿಲ್ಲ. ಆದರೆ ಕೊನೆಯಲ್ಲಿ ಜಗತ್ತು ನಾಶವಾಗುವಾಗ ಅವರಿಗೆ ದುಃಖವನ್ನು ಸಹಿಸಲು ಆಗುವುದಿಲ್ಲ ಅಲ್ಲವೇ? ಅವರು ಅಭ್ಯಾಸ ಮಾಡುತ್ತಿಲ್ಲವಲ್ಲ. ಹಾಗಾಗಿ ಈಗ ಪರಿಪೂರ್ಣವಾಗಿ ಬ್ರಹ್ಮಕುಮಾರಿಯರಾಗಿ ಹೆಚ್ಚು ಹೆಚ್ಚು ಸಮಸ್ಯೆಗಳು ಬಂದಂತೆ ಚೆನ್ನಾಗಿ ಸ್ಟ್ರಾಂಗ್ ಆಗುತ್ತಿದ್ದಾರೆ. ಹೀಗೆ ಸ್ಟ್ರಾಂಗ್ ಆಗುವಷ್ಟು ಅವರಿಗೆ ಯೋಗ ಬಲವು ತುಂಬುತ್ತದೆ. ದೇವರನ್ನು ನೆನಪಿಸಿ ನೆನಪಿಸಿ ಆ ಬಲವು ಬೇಕು. ಶಕ್ತಿಯಿಲ್ಲದೆ ಇರುವ ಇತರರಿಗೆ ಅಜ್ಞಾನಿಗಳು ಎಂದು ಹೇಳುತ್ತೇವೆ, ಈ ಜ್ಞಾನವನ್ನು ತೆಗೆದುಕೊಳ್ಳದವರಿಗೆ. ಅವರಿಗೆ ಶಕ್ತಿಯನ್ನು ಕೊಡುವುದಕ್ಕಾಗಿ ಕೊನೆಯ ಸಮಯದಲ್ಲಿ ಎಲ್ಲರಿಗೂ ಜ್ಞಾನವನ್ನು ಕೊಟ್ಟು ಬಿಡುತ್ತೇವೆ. ಕೊನೆಯಲ್ಲಿ ಅವರಿಗೂ ನೆನಪು ಬರುತ್ತದೆ, ಹೌದು, ಬ್ರಹ್ಮಕುಮಾರಿಯರು ಹೇಳಿದ್ದರು, ಆತ್ಮ ಎಂದು ತಿಳಿದು ಶಿವಪರಮಾತ್ಮನನ್ನು ಕೆಂಪು ಬಣ್ಣದ ಬೆಳಕಿನ ಲೋಕದಲ್ಲಿ ನಕ್ಷತ್ರದಂತೆ ನೆನಪಿಸಿದರೆ ಮಾತ್ರ ಮೇಲೆ ಹೋಗಲು ಸಾಧ್ಯ ಎಂದು. ಆದರೆ ನೆನಪಿಸಲು ಸಾಧ್ಯವಾಗುವುದಿಲ್ಲ, ಏಕೆಂದರೆ ಅಭ್ಯಾಸ ಮಾಡಿಲ್ಲವಲ್ಲ. ಆ ಸಮಯದಲ್ಲಿ ಗಂಡನನ್ನು ಕಳೆದುಕೊಂಡು, ಹೆಂಡತಿಯನ್ನು ಕಳೆದುಕೊಂಡು, ಮಗುವನ್ನು ಕಳೆದುಕೊಂಡು, ಆಸ್ತಿಯನ್ನು ಕಳೆದುಕೊಂಡು, ಕಣ್ಣೆದುರಿನಲ್ಲಿ ಪ್ರಳಯವನ್ನು ನೋಡುತ್ತಿರುವಾಗ ಇಷ್ಟೊಂದು ಆಲೋಚನೆಗಳಲ್ಲಿ ದೇವರನ್ನು ಹೇಗೆ ನೆನಪಿಸುವುದು? ಆಗ ಈಗ ಪರಿಪೂರ್ಣವಾಗಿರುವ, ಚೆನ್ನಾಗಿ ಪ್ರಯತ್ನ ಮಾಡುವವರು ಕೊನೆಯ ಸಮಯದಲ್ಲಿ ಪರಿಪೂರ್ಣರಾಗಿರುತ್ತಾರೆ. ಆಗ ಅವರು ಎದುರಿಗೆ ಬಂದಾಗ ಅವರು ದೇವರ ನೆನಪಿನಲ್ಲಿ ಸಂಪೂರ್ಣವಾಗಿ ಶಾಂತಿಯಿಂದ ಇರುವುದು, ಆ ಶಾಂತಿಯ ತರಂಗಗಳು ಇವರ ಸುತ್ತಲೂ ಹರಡುತ್ತವೆ. ಆ ಶಾಂತಿಯು ಶಾಂತಿಯಿಲ್ಲದೆ ಇರುವ ಅಜ್ಞಾನಿ ಆತ್ಮಗಳಿಗೆ ತಾತ್ಕಾಲಿಕವಾಗಿ ಒಂದು ಶಾಂತಿಯನ್ನು ಕೊಡುತ್ತದೆ. ನಿಜವಾಗಿ ದೇವಾಲಯಕ್ಕೆ ಹೋದರೆ ಒಂದು ಶಾಂತಿ ಬರುತ್ತದೆ ಅಲ್ಲವೇ? ಅದು ಇದರ ನೆನಪೇ. ಅದು ಕೊನೆಯ ಸಮಯದಲ್ಲಿ ಜೀವಂತವಾಗಿ ನಡೆಯಲಿದೆ. ಕೊನೆಯಲ್ಲಿ ದೇವಾಲಯ, ಮಸೀದಿ, ಚರ್ಚ್ ಏನೂ ಉಳಿಯುವುದಿಲ್ಲ. ಪ್ರಕೃತಿ ವಿಕೋಪ, ಜನಾಂಗೀಯ ಕಲಹ ಎಲ್ಲದರಿಂದ ಎಲ್ಲವೂ ನಾಶವಾಗುತ್ತದೆ. ಜೀವಂತವಾಗಿ ಬಂದ ನಂತರ ಅದರ ಅಗತ್ಯವೂ ಇರುವುದಿಲ್ಲ ಅಲ್ಲವೇ? ಹಾಗಾಗಿ ಎದುರು ಬಂದ ಕೂಡಲೇ ಅವರು ಶಾಂತವಾಗುತ್ತಾರೆ, ದೇವರನ್ನು ನೆನಪಿಸುತ್ತಾರೆ, ತಕ್ಷಣವೇ ಮೇಲೆ ಹೋಗುತ್ತಾರೆ. ಹಾಗೆ ಎಲ್ಲರಿಗೂ ಶಾಂತಿ ಶಕ್ತಿಯನ್ನು ತುಂಬಿ ದೇವರ ಬಳಿಗೆ ಕಳುಹಿಸುವುದನ್ನು ಮುಕ್ತಿ ಎಂದು ಹೇಳುತ್ತೇವೆ. ಮುಕ್ತಿಯನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದ ತಿಳಿಸುವ ರೀತಿಯಲ್ಲಿಯೇ ಭಕ್ತಿ ಮಾರ್ಗದಲ್ಲಿ ಅವರು ದೇವತೆಗಳನ್ನು ಪೂಜಿಸುತ್ತಾರೆ. ನಮ್ಮನ್ನು ದೇವತೆಗಳಾಗಿ ಮಾಡಿದ ಶಿವಪರಮಾತ್ಮನನ್ನು ಪೂಜಿಸುತ್ತಾರೆ. ಈ ದೇವತೆಗಳಲ್ಲಿ ನಂಬರ್ ಒನ್ ಶ್ರೀ ನಾರಾಯಣ. ಅವರು ಈಗ ಶಿವನಿಗೆ ಸಮಾನವಾಗಿ ಶುದ್ಧರಾಗುತ್ತಿದ್ದಾರೆ. ಆ ಮಟ್ಟಿಗೆ ಶುದ್ಧರಾಗಿ ಇತರರಿಗೂ ಶಕ್ತಿಯನ್ನು ಕೊಡುತ್ತಾರೆ. ಅದಕ್ಕಾಗಿಯೇ ಅವರಿಗೆ ಅಷ್ಟು ಪೂಜೆ ನಡೆಯುತ್ತದೆ. ಹಾಗಾಗಿ ದೇವರ ಜ್ಞಾನವನ್ನು ತೆಗೆದುಕೊಂಡ ನಂತರ ದುಃಖ ಹೆಚ್ಚಾಗಲು ಕಾರಣ ತೆಗೆದುಕೊಂಡಿದ್ದಕ್ಕಲ್ಲ, ಮಾಡಿದ ಪಾಪದಿಂದ.
ಆದರೆ ಅದರಲ್ಲಿಯೂ ಒಂದು ಒಳಿತು ಇದೆ. ದೇವರ ಜ್ಞಾನವನ್ನು ತೆಗೆದುಕೊಂಡ ಕಾರಣ ನಾವು ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತೇವೆ. ಶರೀರವನ್ನು ಹಿಡಿಯುವುದಕ್ಕಲ್ಲ, ಕೆಂಪು ಬಣ್ಣದ ಬೆಳಕಿನ ಲೋಕದಲ್ಲಿ ನಕ್ಷತ್ರದಂತೆ ಇರುತ್ತಾರೆ ಎನ್ನುವ ಆ ನೆನಪಿನಲ್ಲಿಯೇ ಇರುತ್ತೇವೆ. ಅವರನ್ನು ನೆನಪಿಸುತ್ತಾ ಇರುತ್ತಾ ಆತ್ಮಕ್ಕೆ ಶಕ್ತಿ ತುಂಬುತ್ತದೆ. ಶಕ್ತಿ ತುಂಬಿದಂತೆ ಮೊದಲು ನೀವು ಪಾಪ ಮಾಡುವುದಿಲ್ಲ. ಇದಕ್ಕಿಂತ ಮೊದಲು ಮಾಡಿದ ಪಾಪಕ್ಕಾಗಿಯೂ ಬರುವ ದುಃಖದಿಂದ ಬುದ್ಧಿ ದೂರವಾಗುತ್ತದೆ. ಅದನ್ನು ಮೆಲುಕು ಹಾಕಿದಾಗಲೇ ನಿಮಗೆ ದುಃಖ ಬರುತ್ತದೆ. ಆತ್ಮವು ದುರ್ಬಲವಾಗಿದ್ದರೆ ಮಾತ್ರ ಅದನ್ನೇ ಮೆಲುಕು ಹಾಕುತ್ತಾ ಇರುತ್ತದೆ. ದೇವರ ನೆನಪಿನಲ್ಲಿ ಇರುತ್ತಾ ಇರುತ್ತಾ ಆತ್ಮವನ್ನು ಬಲಪಡಿಸಿಕೊಂಡು ಸ್ವರ್ಗಕ್ಕೆ ಹೋಗಲಿದ್ದೇವೆ ಎನ್ನುವ ಆ ಆನಂದವನ್ನು ನೆನಪಿಸಿಕೊಳ್ಳುತ್ತಾ ಹೋದರೆ ಕೊನೆಯಲ್ಲಿ ಆ ಆನಂದದಲ್ಲಿ ಬರುವ ದುಃಖವು ಒಂದು ದೊಡ್ಡ ದುಃಖವಾಗಿಯೇ ಅನುಭವವಾಗುವುದಿಲ್ಲ. ಉದಾಹರಣೆಗೆ, ಒಬ್ಬನಿಗೆ ಲಾಟರಿ ಟಿಕೆಟ್ನಲ್ಲಿ ಕೋಟಿ ರೂಪಾಯಿಗಳು ಬಿದ್ದಿವೆ. ಆತನಿಗೆ ಸೊಳ್ಳೆ ಕಚ್ಚುವುದು ಒಂದು ದೊಡ್ಡ ವಿಷಯವೇ ಅಲ್ಲ. ಅದನ್ನು ತಟ್ಟಿ ಅವನು ಹೋಗುತ್ತಾನೆ, ಏಕೆಂದರೆ ಅವನಿಗೆ ಅಷ್ಟು ದೊಡ್ಡ ಸಂತೋಷ ಸಿಕ್ಕಿದೆ. ಅದೇ ರೀತಿ ಸ್ವರ್ಗ ಸಿಗುತ್ತಿದೆ ಎನ್ನುವುದನ್ನು ನೀವು ನೆನಪಿಸುತ್ತಾ ಹೋದಂತೆ ಆ ಸಂತೋಷ ಬರುತ್ತದೆ. ಅದಕ್ಕಾಗಿ ಪ್ರತಿದಿನ ಮುರಳಿಯನ್ನು ಕೇಳಬೇಕು, ಕೇಳಿದುದನ್ನೇ ಚಿಂತನೆ ಮಾಡುತ್ತಾ ಇರಬೇಕು, ಇತರರಿಗೆ ಹೇಳುತ್ತಾ ಇರಬೇಕು. ಇದರಲ್ಲಿಯೇ ನಿಮ್ಮ ಮನಸ್ಸನ್ನು ನಿರತರನ್ನಾಗಿ ಮಾಡಬೇಕು. ಆಗ ವ್ಯರ್ಥ ಆಲೋಚನೆಗಳು ನಿಮ್ಮ ಮನಸ್ಸಿಗೆ ಬರುವುದಿಲ್ಲ. ಆಗ ಜಗತ್ತಿನ ವಿನಾಶ ಬರುವುದರೊಳಗೆ ಆತ್ಮವು ಬಲಶಾಲಿಯಾಗಿ ಬಿಡುತ್ತದೆ. ಹಾಗಾಗಿ ಆ ದುಃಖವು ನಿಮ್ಮನ್ನು ಬಾಧಿಸುವುದಿಲ್ಲ. ನಿಮ್ಮ ಶಕ್ತಿಯ ಮೂಲಕ ಇತರರಿಗೂ ನೀವು ಒಂದು ಸುರಕ್ಷಾ ಕವಚವಾಗಿ ಇರುತ್ತೀರಿ. ಅದಕ್ಕಾಗಿಯೇ ದೇವರನ್ನು ಹಿಡಿದ ನಂತರ ದುಃಖ ಬರುತ್ತಿದೆ ಎಂದು ಎಲ್ಲ ಧರ್ಮದವರು ಹೇಳುತ್ತಾರೆ. ಓಂ ಶಾಂತಿ. ಧನ್ಯವಾದಗಳು.